ಹಿಂದೂ ಅನ್ನುವ ಕಾರಣಕ್ಕಾಗಿ ಕೊಂದದ್ದು, ಧರ್ಮಕ್ಕಾಗಿ ಕೊಲೆ ಎಷ್ಟು ಸರಿ?
ಹಿಂದೂ ಅನ್ನೋ ಶಬ್ದಕ್ಕೆ ಕೊಲೆ ಆಗಿದ್ದರೆ ಪ್ರತೀಕಾರವಾಗಿ ನಾವು ಅದನ್ನೇ ಪ್ರತೀಕಾರವನ್ನಾಗಿ ಸ್ವೀಕಾರ ಮಾಡಿಕೊಂಡು ಅದೇ ರೀತಿಯಲ್ಲಿ ನಾವು ಅವ್ರಿಗೆ ಉತ್ತರ ಕೊಡಬೇಕು.
ಯುದ್ಧ, ಇದರ ನಿಮ್ಮ ಅಭಿಪ್ರಾಯ ಏನು? ಯುದ್ಧ ಯುದ್ಧವೇ ಕೊಲೆಗೆ ಕೊಲೆಯೇ ಪ್ರತೀಕಾರನ, ಕೊಲೆಗೆ ಕೊಲೆನೇ ಪರಿಹಾರನ?
ಸಂದರ್ಭ ಬಂದಾಗ ಅದೇ ರೀತಿಯಲ್ಲಿ ಇರಲೇಬೇಕಾಗುತ್ತೆ. ಧರ್ಮವನ್ನು ರಕ್ಷಿಸಬೇಕಾದರೆ ಪೆನ್ನು ಬೇಕು, ಖಡ್ಗನೂ ಬೇಕು. ಎರಡೂ ಇದ್ದಾಗ ಮಾತ್ರವಾಗಿ ಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯವಾಗಿದೆ.
ಪಹಲ್ಗಾಮ್ ದಾಳಿಯನ್ನ ಹಿಂದೂ ಆಗಿ ನೋಡ್ತಾ ಇದ್ದೀರಾ ಅಥವಾ ಭಾರತೀಯರಾಗಿ ನೋಡ್ತಾ ಇದ್ದೀರಾ?
ಪಹಲ್ಗಾಮ್ ದಾಳಿ ಅಂತಕ್ಕಂಥದ್ದು ಒಬ್ಬ ಭಾರತೀಯರಾಗಿ ನೋಡಬೇಕು. ನಾವು ಭಾರತೀಯರು ಎಂಬತಕ್ಕಂಥ ಒಂದು ಮನೋಭಾವನೆಯನ್ನು ಇಟ್ಕೊಂಡಾಗ ಮಾತ್ರವಾಗಿ ನಮ್ಮ ದೇಶದ ಒಂದು ರಕ್ಷಣೆಯನ್ನು ನಾವು ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಜಾತಿ ಮತ ಪಂಥಗಳು ಇರದೇ ಇರತಕ್ಕಂಥ ಏಕೈಕ ದೇಶ ಅಂದರೆ ಅದು ನಮ್ಮ ಭಾರತ ದೇಶ. ಅದರಲ್ಲಿಯೂ ನಮ್ಮ ದೇಶ ಒಂದು ವಿಭಿನ್ನವಾಗಿರ್ತಕ್ಕಂಥ ದೇಶ.